ಎಲ್ರಿಗೂ ನಮಸ್ಕಾರ. ಡಿ ಬಾಸ್ ಜೊತೆ ಶಾಸ್ತ್ರಿ ಆಗಿರ್ಬೋದು, ಸಾರಥಿ ಆಗ್ಬೋದು, ಕಲಾಸಿಪಾಳ್ಯ ಆಗ್ಬೋದು, ಹತ್ತು ಸಿನಿಮಾ ಮಾಡಿದ್ವಿ. ಈಗ ಧನ್ವೀರ್ ಸರ್ ಜೊತೆ ಎರಡನೇ ಸಿನಿಮಾ. ಸಿನಿಮಾ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಈಗ ಸಾಂಗ್ಗಳೆಲ್ಲ ನೋಡಿರಿ, darshan ಸರ್ ಲೈಕ್ ಮಾಡಿದ್ದಾರೆ. ತುಂಬ ಜನ ಇದ್ದಾರೆ ಇನ್ನೂ ಮಾತಾಡೋದಕ್ಕೆ, ಎಲ್ಲ ಕಾಯ್ತಾ ಇದ್ದಾರೆ ಪಾಪ ದೊಡ್ಡವರೆಲ್ಲ ಇಲ್ಲಿ ಬಂದು. ಇನ್ನು ವಾಮನ ಸಿನಿಮಾ, ಆ ಸಿನಿಮಾಲ್ಲಿ ನನ್ನ ಸಣ್ಣ ಪಾತ್ರ ಆದರೂ ನನ್ನ ಪ್ರೀತಿಯಿಂದ ಕರೆದಿದ್ದಾರೆ. ಯಾಕಂದರೆ ನಮ್ಮ ಪಾತ್ರಕ್ಕಿಂತ ನಮ್ಮನ್ನು ಪ್ರೀತಿಯಿಂದ ಕರೀತಾರಲ್ಲ, ಅಂಥ ಸಿನಿಮಾ ನಾವು ಮಾಡಿದ್ದೀವಿ ಅನ್ನೋ ಸಂತೋಷ ನನಗೆ. ಬರೋ ತಿಂಗಳು ಹತ್ತನೇ ತಾರೀಕು ವಾಮನ ಸಿನಿಮಾ ರಿಲೀಸು. ಇದೇ ರೀತಿ ಸೂಪರ್ ಡೂಪರ್ ಎಲ್ಲ ಪ್ರತಿ ಥಿಯೇಟರ್ನಲ್ಲೂ ಇದೇ ಆವಾಜ್ ಇರಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.